ಹಾಯ್, ನಮಸ್ಕಾರ. ನನ್ನ ಹೆಸರು ಅನಿಲ್ ಅಂತ. ದಿನ್ನೆ ಹೊಸಳ್ಳಿ ರೋಡಲ್ಲೇ ನಾವು ಇರೋದು, ಇಲ್ಲೇ ವಾಸ ಮಾಡ್ತಾಯಿದ್ದೀವಿ. ನಮ್ಮ pradeep Eshwar Chikkaballapur M L A ಅವರು ಕೇಳಿದ ತಕ್ಷಣ ನಮಗೆ ರೋಡ್ ಹಾಕ್ಕೊಟ್ಟಿದ್ದಾರೆ. ತುಂಬ ಅನುಕೂಲ ಆಗಿದೆ. ಇದಕ್ಕೆ ಮುಂಚೆ ಯಾವುದೇ ಥರದ ಅನುಕೂಲ ಇರಲಿಲ್ಲ ಇಲ್ಲಿ. ಆದ್ದರಿಂದ ಕೇಳಿದ ತಕ್ಷಣ ನಮಗೆ ರೋಡು ಮಾಡಿಕೊಟ್ಟಿದ್ದಾರೆ. ಈಗ ತುಂಬ ಒಳ್ಳೆಯದಾಗ್ತಿದೆ, ಎಲ್ಲರೂ ಚೆನ್ನಾಗಿ ಓಡಾಡ್ತಾರೆ. Thank you sir.
Last.
ನಮಸ್ತೆ, ನನ್ನ ಹೆಸರು ಪದ್ಮಾವತಿ ಅಂತ. ನಾನು ಈ ಸಿಕ್ಸ್ತ್ ವಾರ್ಡ್ನಲ್ಲಿ ಸು ಇಪ್ಪತ್ತೈದು ವರ್ಷದಿಂದ ಇದ್ದೇನೆ. ಮೊದಲು ಈ ರೋಡ್ಗೆ ಈಗ ತುಂಬಾ ಇಲ್ಲಿ ನಮಗೆ ಸಮಸ್ಯೆ ಇತ್ತು. ಪದೇ ಪದೇ ಇಲ್ಲಿ ಯು ಜಿ ಡಿ ಬ್ಲ್ಯಾಕ್ಸ್ ಆಗತ್ತೆ, ಮತ್ತು ಈ ರೋಡೆಲ್ಲ ಅಗದು ಅಗದು ಹಾಳಾಗ್ಬಿಟ್ಟಿತ್ತು. ಈಗ ನಮ್ಮ ಪ್ರದೀಪ್ ಈಶ್ವರ್ ಅವರು ಬಂದಾಗಲಿಂದ ಒಂದೆರಡು ಸರಿ ಇಲ್ಲಿಗೆ ಆ ವಾರ್ಡೆಲ್ಲ ವಿಸಿಟು ಕೊಟ್ಟಿದ್ದರು. ಮತ್ತು ನಮ್ಮ ರೋಡನ್ನು ಸರಿ ಮಾಡ್ತೀವಿ ಅಂತ ಮೊನ್ನೆ ಒಂದು ಸರಿ ಬಂದು ಒಂದು ಮೂರು ತಿಂಗಳ ಹಿಂದೆ ಬಂದು ಹೇಳಿದರು. ಅದೇ ರೀತಿ ನಡೆಸ್ಕೊಟ್ಟಿದ್ದಾರೆ. ಈಗ ಕಾಂಕ್ರೀಟ್ ರೋಡ್ ಹಾಕಿದ್ದಾರೆ. ಇನ್ನು ಇನ್ನೂ ನಮ್ಮ ಸ ಜಿಲ್ಲೆಗೆ ಸ ಅವರು ಹೆಚ್ಚಿನ ಏನು ಅಭಿವೃದ್ಧಿನ ತರಲಿ ಅಂತ ಆಶಿಸ್ತೇನೆ. ನಮ್ಮ ವಾರ್ಡಲ್ಲಿರೋ ಸಮಸ್ಯೆಗಳಿಗೆಲ್ಲ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಕೃತಜ್ಞತೆಗಳನ್ನ ಅರ್ಪಿಸ್ತೇವೆ. ಆಯಿತಾ? Thank you.
ನಮಸ್ತೆ ಅಣ್ಣ. ಚಿಕ್ಕಬಳ್ಳಾಪುರ ಪ್ರಶಾಂತ್ ನಗರ ಹೊಸಳ್ಳಿ ರೋಡು ತುಂಬ ಕೆಟ್ಟೋಗ್ಬಿಟ್ಟಿತ್ತು. ಇಲ್ಲಿ ಆಟೋಗಳು ಎಲ್ಲ ಓಡಾಡೋಕ್ಕೆ ತುಂಬ ಬಾಧೆ ಇತ್ತು. ಈ ಅದರಿಂದ ಪ್ರದೀಪ್ ಈಶ್ವರ್ ಅವರು ಬಂದು ಇಲ್ಲಿ ವಿಸಿಟ್ ಕೊಟ್ಟು ಮಾಡಿದ್ಕೋಸ್ಕರ ಎರಡು ಮೂರು ಎರಡು ಸಲ ಬಂದು ಕೆಲಸ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ರೋಡೆಲ್ಲ ಚೆನ್ನಾಗಿ ಹಾಕಿದ್ದಾರೆ. ಇವಾಗ ನಮ್ಮ ಆಟೋದವರಿಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಟೂ ವೀಲರ್ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು.
ನನ್ನ ಹೆಸರು ಶಫಿಯುಲ್ಲಾ ಅಂತ. ಈ ದಿನ್ನಿ ಹೊಸಳ್ಳಿ ರೋಡಲ್ಲಿ ಇ ಜಿ ಡಿ ನೀರು ಬಂದು ಓಡಾಡೋಕೆ ಭಾರಿ ತೊಂದರೆ ಇತ್ತು. ಮತ್ತು ಈ ಸ್ಕೂಲು ಹುಡುಗರು ಈ ಸ್ಕೂಲ್ ಬಸ್ ಹೋಗೋವಾಗ ಭಾರಿ ತೊಂದರೆ ಇತ್ತು. ಇವಾಗ ಫಸ್ಟ್ ಕ್ಲಾಸ್ ರೋಡ್ ಹಾಕಿದ್ದಾರೆ. ನಮ್ಮ ಪ್ರದೀಪ್ ಈಶ್ವರ್ ಅವರು ಬಂದಮೇಲೆ ಒಳ್ಳೆ ರೋಡ್ ಮಾಡಿಕೊಟ್ಟಿದ್ದಾರೆ. ಮತ್ತು ಏನಂದರೆ ಇವಾಗ ಭಾರಿ ದಿವ್ಸದಿಂದ ತೊಂದರೆ ಇತ್ತು, ಇಲ್ಲಿ ಓಡಾಡೋಕ್ಕೆ ಭಾರಿ ಕಷ್ಟ ಇತ್ತು. ಇಲ್ಲಿ ಬಸ್ಸುಗಳು, ಸ್ಕೂಲ್ ಬಸ್ಸುಗಳು ಜಾಸ್ತಿ ಬರುತ್ತೆ. ಈಗ ಫಸ್ಟ್ ಕ್ಲಾಸ್ ರೋಡ್ ಮಾಡಿಕೊಟ್ಟಿದ್ದಾರೆ ಪ್ರದೀಪ್ ಈಶ್ವರ್ ಸರ್ ಅವರು.
ಏನು ಹೇಳ್ತೀರಣ್ಣ ಪ್ರದೀಪ್ ಈಶ್ವರ್ ಸರ್ ಅವ್ರಿಗೆ?
ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ.
ನಿಮ್ಗೇನು ಅನ್ಸುತ್ತೆ ಅಣ್ಣ ಅವ್ರ ಬಗ್ಗೆ? ಇವಾಗ ವಾರ್ಡ್ ವಿಸಿಟ್ ಮಾಡಿದ್ರು ಎಲ್ಲ,
ಇಲ್ಲ, ನಂಬರ್ ಒನ್ ಶಾಸಕರು, ಒಳ್ಳೆ ಕೆಲಸ ಮಾಡಿಕೊಡ್ತಾ ಇದ್ದಾರೆ.
ಏನು ಹೇಳ್ತೀರ
ಹಾಂ,
ಏನು ಹೇಳ್ತೀರಣ್ಣ ಕೊನೆಯದಾಗಿ ಪ್ರದೀಪ್ ಅಣ್ಣ?
ಆಫೀಸಲ್ಲಿನೂ ನಮ್ಮ ಕ ಮುನ್ಸಿಪಲ್ನಲ್ಲಿ ನಮ್ಗೆ ಭಾರಿ ಈಸಿ ಮಾಡಿಕೊಟ್ಟಿದ್ದಾರೆ. ಮುಂಚೆ ಭಾರಿ ತೊಂದರೆ ಇತ್ತು. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಕೇಳ
ಇದು ಈ ರೋಡ್ ಇದೆಯಲ್ಲ, ದಿನೋಸಳ್ಳಿ ರೋಡು. ನಮ್ಮ ಹೆಸರು ನನ್ನ ಹೆಸರು ಇಮ್ತಿಯಾಸ್ ಪಾಷಾ ಅಂತ. ದಿನ್ನೋಳ್ಳಿ ಸಿ ವಾರ್ಡ್ ನಂಬರ್ ಆರು. ಇಲ್ಲಿ ಸಮಸ್ಯೆ ರೋಡುದು, ಬಸ್ಸುಗಳು ಎಲ್ಲ ಬರ್ತಾಯಿದ್ವು, ಸ್ಕೂಲ್ ಬಸ್ಸುಗಳು ಎಲ್ಲ ಸಮಸ್ಯೆ ಇತ್ತು. ಮಳೆ ಬಂದರೆ ಎಲ್ಲ ಒಂಥರ ವರ್ಷ ಆಗಿಬಿಡ್ತಾಯಿತ್ತು. ಮತ್ತು ಇ ಜಿ ಡಿ ಕಲೆಕ್ಷನ್ ನೀರೆಲ್ಲ ಬಂದು ತುಂಬ ನಿಲ್ತೋಗ್ತಾಯಿತ್ತು. ಅದಕ್ಕೆ ಪ್ರದೀಪ್ ಈಶ್ವರ್ಗೆ ಹೇಳಿದ್ದೀವಿ, ಅವರು ನಮ್ಮ ಮಾತಿಗೆ ಸ್ಪಂದನೆ ಕೊಟ್ಟು ಒಳ್ಳೆ ಫಸ್ಟ್ ಕ್ಲಾಸ್ ರೋಡ್ ಹಾಕಿದ್ದಾರೆ. ಅವ್ರಿಗೆ ಮನ್ಸು ತುಂಬ ಧನ್ಯವಾದಗಳು.
ಹೋಗಾಗ ನಮ್ಮ ಮೇಲೆಲ್ಲ ನೀರು.